ಬಿಡ್ತಾ ಇದ್ದಾರೆ ಟೆನ್ ತೌಸಂಡ್ ಕ್ಯೂಸೆಕ್ಸ್ ಅಂತ ಕೇಳಿ ಬಂತು. ಜನರಿಗೆ ಯಾವ ಥರ ಒಂದು ಸಂದೇಶ ಕೊಡ್ತಾರೆ?
ಸೊ ಇವತ್ತು ನಮಗೂ ಇರಿಗೇಷನ್ ಡಿಪಾರ್ಟ್ಮೆಂಟ್ನಿಂದ ಒಂದು ಮೆಸೇಜ್ ಇದು ಪಾಸ್ ಆಗಿದೆ ರೀ. ಏನಪ್ಪ ಅಂತಂದರೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಟೆನ್ ತೌಸಂಡ್ ಕ್ಯೂಸೆಕ್ಸು. ಆ್ಯಕ್ಚುಲಿ ಅದರದ್ದು ಏನಿದೆಯಲ್ಲ fifty one T M C ಅದ್ರ ಕೆಪಾಸಿಟಿ. ಸೊ ಆ್ಯಸ್ ಆಫ್ ನಾವು ನಮ್ದು ಏನಿದೆಯಲ್ಲ forty one T M C ಏನಿದೆಯಲ್ಲ ಅಲ್ಲಿ ಸ್ಟೋರೇಜ್ ಇದೆ ಅಮೋ ಇದು water. So based on inflow ಏನಿಲ್ಲ ಜಾಸ್ತಿ ಇರೋದ್ರಿಂದ ಸೊ ಟೆನ್ ತೌಸಂಡ್ ಕ್ಯೂಸೆಕ್ಸನ್ನು ಇವತ್ತು ಮಧ್ಯಾಹ್ನ ರಿಲೀಸ್ ಮಾಡಲಿಕ್ಕೆ ಅವರು ಕೂಡ ಒಂದು ಇದು ಕೊಟ್ಟಿದ್ದಾರೆ. ನಾವು ಅದಕ್ಕೆ ಏನಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ನಮಗೆ ರಿವರ್ ಘಟಪ್ರಭಾ ರಿವರ್ದು ಎಡ್ಜೋನ್ ವಿಲೇಜಸ್ಸು ಅಂದರೆ ಈಗ ನಮಗೆ ಇದು Hidkal ಡ್ಯಾಮಿಗೆ ಸಂಬಂಧಪಟ್ಟಂಗೆ ಘಟಪ್ರಭಾ ರಿವರ್ ಬರೋದ್ರಿಂದ ಸೊ ಅಲ್ಲಿ ನಮಗೆ ಎಸ್ಪೆಷಲಿ ಫಸ್ಟು ಟೋಟಲ್ಲು ಎಷ್ಟು ಫೋರ್ಟೀನ್ ವಿಲೇಜಸ್ಸು ಅಲ್ಲಿ ಅಫೆಕ್ಟೆಡ್ ಆಗ್ತವೆ. ಅಂದರೆ ರಿವರ್ ಎಡ್ಜೋನ್ ವಿಲೇಜಸ್ಸು ಘಟಪ್ರಭಾ ರಿವರ್ಗೆ ಹದಿನಾಲ್ಕು ಹಳ್ಳಿಗಳು ಬರ್ತವೆ. ಅದರಲ್ಲಿ ಈಗ ಇನಿಶ್ ಇನಿಷಿಯಲ್ ಸ್ಟೇಜಲ್ಲಿ ನಾಲ್ಕು ಹಳ್ಳಿಗಳು ನಾವು ಫೈಂಡ್ ಔಟ್ ಮಾಡ್ಕೊಂಡಿದ್ದೀವಿ. Last based on two thousand nineteen ಒಂದು ಡಾಟಾಸ್ ಮತ್ತು ಟ್ವೆಂಟಿ ಒನ್ ಡಾಟಾಸ್ ನೋಡಿದಾಗ ನಾವು ಸೊ ನಮ್ಮದು ಏನಿದೆ ಇದು ಫೋರ್ಟೀನ್ ವಿಲೇಜಸ್ಸು ಯಾವುದು ಘಟಪ್ರಭಾ ಇದಕ್ಕೆ ಸಂಬಂಧಪಟ್ಟಂಗೆ ಹದಿನಾಲ್ಕು ವಿಲೇಜಸಲ್ಲಿ forty five thousand cusecs above ಬಿಟ್ಟಾಗ ಸೊ ಹಳ್ಳಿಗಳಿಗೆ ಏನೈತಲ್ಲ ನೀರು ನುಗ್ಗಿತ್ತು. ಸೊ ಪ್ರೆಸೆಂಟ್ ಏನಿದೆಲ್ಲ ಏನೂ ಯಾವ ಥರ ಸಮಸ್ಯೆ ಇಲ್ಲ, ಯಾಕಂದರೆ ಹತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡ್ತಾ ಇದ್ದಾರೆ. ಸೊ ಆದಾಗ್ಯೂ ಕೂಡ ಈಗ ಇನಿಷಿಯಲ್ ಸ್ಟೇಜು ಗೋಡಗೇರಿ ಮತ್ತು ಹೊಸೂರು, ಇಂಗ್ಳಿ ಮತ್ತು ನಿರ್ವಾನಟ್ಟಿ ಇವು ನಾಲ್ಕು ವಿಲೇಜಸ್ಗಳಿಗೆ ನಮ್ಮ ಆರ್ ಐ ಅವರು ಮತ್ತು ನೋಡಲ್ ಆಫೀಸರ್ ಕೂಡ ನಾವು ಅದನ್ನ ಒಂದು ಇದನ್ನು ಮಾಡಿದ್ದೀವಿ, ಅವರಿಗೆ ಒಂದು ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ. Plus P D O, panchayat P D O, then ನಮ್ಮದು fire office department officials and irrigation department, then ನಮ್ಮ ರೆವೆನ್ಯೂ ಆಫೀಷಿಯಲ್ಸು, ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲರೂ ಕೂಡ್ಬಿಟ್ಟು ನಾವು ಈಗಾಗಲೇ ಒಂದು ನಾವು ಮೀಟಿಂಗನ್ನು ಕೂಡ ಮಾಡಿದ್ದೀವಿ. ಸೊ ರಿವರ್ ಎಡ್ಜೋನ್ ನೀವೇನು ಈಗ ಇನಿಷಿಯಲ್ ಸ್ಟೇಜಲ್ಲಿ ನೀವು ನಾಲ್ಕು ಹಳ್ಳಿಗಳಿಗೆ ಬರ್ತಾ ಇದ್ದಾವೆ. ಸೊ ಈ ಕ್ರಾಪ್ ಲಾಸ್ ಆಗುತ್ತೆ ಅಂತ ನಾವು ಒಂದು ಟೆಂಟೇಟಿವ್ ಇದನ್ನು ಮಾಡ್ಕೊಂಡಿದ್ವಿ. ಆದಾಗ್ಯೂ ಕೂಡ ಏನೈತಲ್ಲ ನಾವು ನಮ್ಮ ಒಂದು ಪಂಚಾಯತ ಮತ್ತು ನಮ್ಮ ವಿ ಎ ಅವರ ಥ್ರೂ ಏನೈತಲ್ಲ ಅಲ್ಲಿ ಕನ್ಸರ್ನ್ ಫ್ಯಾಮಿಲೀಸು, ಈಗ for example Godigeri thirty families ಬರ್ತವೆ, ಹೊಸೂರು ಟ್ವೆಂಟಿ ಬರ್ತವೆ, Ingli ten families, Nirvanatti fifteen families, ಈ ಥರ ನಾವು ಫೈಂಡ್ ಔಟ್ ಮಾಡ್ಕೊಂಡಿದ್ದೀವಿ ಇನಿಷಿಯಲ್ ಸ್ಟೇಜಲ್ಲಿ. ಸೊ ಅದನ್ನೆಲ್ಲ ಅವರಿಗೆ ನಾವು ಈಗಾಗಲೇ ಒಂದು ಮೆಸೇಜ್ ಕೊಟ್ಟಿದ್ದೀವಿ ಅವರಿಗೆ, ಅಲ್ಲಿಂದ ಇವ್ಯಾಕ್ಯುವೇಟ್ ಮಾಡ್ಕೊಳ್ಳಿಕ್ಕೆ ಮನೆಯನ್ನು ಖಾಲಿ ಮಾಡಿ ಒಂದು ಇದು ನಾವು ಕಾಳಜಿ ಕೇಂದ್ರ ಕೂಡ ಅಲ್ಲಿ ಇದು ಮಾಡ್ಕೊಂಡಿದ್ದೀವಿ ಸ್ಕೂಲನ್ನು. ಸೊ ಅಲ್ಲಿ ಹೋಗ್ಬಿಟ್ಟು ಸಮುದಾಯ ಕೇಂದ್ರ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಇದು ಮಾಡಲಿಕ್ಕೆ ಒಂದು ಇದು ಮಾಡ್ಕೊಂಡಿದ್ದೀವಿ.
ದೊಡ್ಡ ಇದ್ರೆ ಏನು ಸರ್ ಕೆಲಸ ಆಗ್ತಾ ಇದೆ ಡಂಗುರು ಸಾರಿಸಿ ಜನರಿಗೆ ಒಂದು ಎಚ್ಚರಿಕೆ.
ಡಂಗೂರ ಕೂಡ ಸಾರಿಸ್ತಾ ಇದೀವಿ ಸಾರಿಸಿದ್ದೀವಿ ಸರ್. ಈಗಾಗಲೇ ನಾವು ಅವ್ರಿಗೆ ಮೆಸೇಜ್ ಕೂಡ ಪಾಸ್ ಮಾಡಿದ್ದೀವಿ ಫ್ಯಾಮಿಲೀಸ್ಗಳಿಗೆ ಡಂಗೂರ ಮೂಲಕ ಆಯಿತು. Then ನಮ್ಮದು ಒಂದು ಪೇಪರ್ ಪಬ್ಲಿಕೇಶನ್ ಥ್ರೂ, ನಮ್ಮ ಮೀಡಿಯಾ ಥ್ರೂ ಕೂಡ ಅವರು ಮೀಡಿಯಾ ಪೇಪರ್ಸ್ ಅವರು ಕೂಡ ನಮಗೆ ಕೋಆರ್ಡಿನೇಷನ್ ಕೊಡ್ತಾ ಇದ್ದಾರೆ, ಅವ್ರ ಥ್ರೂನ ಆಯಿತು. Then ನಮ್ಮ ಸಾರ್ವಜನಿಕರಿಗೂ ಕೂಡ ಇದರ ಬಗ್ಗೆ ಅವೇರ್ನೆಸ್ ಕೊಟ್ಟಿದ್ದೀವಿ. ಈ ಥರ ಯಾವುದೇ ನದಿ ಪಾ ತೀರದ ಪಾತ್ರ ಜನ ಏನು ಕುಟುಂಬಗಳಿದ್ದಾವೆ ಅವ್ರುಗಳಿಗೆ ಏನೈತಲ್ಲ ಇಮಿಡಿಯೇಟ್ ತಾವೇನು ನಮ್ಮ ಸಿಬ್ಬಂದಿಗಳಂತೂ twenty four into seven work ಮಾಡ್ತಾ ಇರ್ತಾರೆ. ತಾವು ಕೂಡ ಏನೈತಲ್ಲ ಅದನ್ನು ಇಮಿಡಿಯೇಟಿನ ಅವ್ರಿಗೆ ಇದು ಮಾಡಿ ಅಂತಂತ ಸಾರ್ವಜನಿಕರ ಒಂದು ಕೋಆರ್ಡಿನೇಷನ್ ಕೂಡ ನಾವು ಕೇಳ್ತಾ ಇದ್ದೀವಿ. ಓನ್ಲಿ ಒಂದು ನನ್ನ ರಿಕ್ವೆಸ್ಟ್ ಏನಪ್ಪ ಅಂದ್ರೆ ಒಂದು ತಾಲೂಕು ಆಡಳಿತದಿಂದ ನಮ್ಮ ಒಂದು ನದಿ ತೀರ ಪಾತ್ರ ಜನಗಳಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಈಗಾಗಲೇ ನಮಗೆ ಬೇರೆ ಬೇರೆ ಕಡೆಯಲ್ಲೆಲ್ಲ ಬೇರೆ ಸ್ಟೇಟಲ್ಲಾಯಿತು, ನಮ್ಮ ಡಿಸ್ಟಿಕಲ್ಲಾಯಿತು, ಮಳೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಮ ನದಿಗಳೆಲ್ಲ ತುಂಬಿ ಹರಿತಾ ಇದೆ. ಸೊ ನದಿ ತೀರ ಪಾತ್ರದ ಜನಗಳು ಕುಟುಂಬದವರು ಏನಿದಾರಲ್ಲ ದಯಮಾಡಿ ಏನೈತಿ ತಾವುಗಳು ತಮ್ಮ ಒಂದು ಇದು ತ ಏನು ಅಷ್ಟೇ ಮುಖ್ಯ ನಮಗೆ, ತಮ್ಮದೊಂದು ಸೆಕ್ಯೂರಿಟಿ ಕೂಡ ಅಷ್ಟೇ ಮುಖ್ಯ. ಅದಕ್ಕಾಗಿ ದಯಮಾಡಿ ತಾವೇನಂತಿಲ್ಲ, ಇದನ್ನು ನಾವು ಈಗಾಗಲೇ ತಮಗೆ ಅವೇರ್ನೆಸ್ ಕೊಟ್ಟಿದ್ದೀವಿ. ನಾವು ದಯಮಾಡಿ ಅಲ್ಲಿ ಯಾರೂ ಇರಬಾರ್ದು ಅಂತ ನಂದು ಒಂದು ರಿಕ್ವೆಸ್ಟು. ನಮ್ಮ ಒಂದು ಯೂಸ್ ಇರ್ತಾರೆ, ಮನೆಗಳಿರ್ತವೆ, ಅಲ್ಲಿ ಶಿಫ್ಟ್ ಆಗ್ರಿ. ಅಥವಾ ನಮ್ಮ ಕಾಳಜಿ ಕೇಂದ್ರಗಳಿರ್ತವೆ, ಸಮುದಾಯ ಕೇಂದ್ರಗಳು ಮಾಡಿದ್ದೀವಿ, ಸ್ಕೂಲನ್ನು ಐಡೆಂಟಿಫೈ ಮಾಡಿದ್ದೀವಿ. ನಮ್ಮ ಲೋಕಲ್ ಆಫೀಸರ್ಸ್ ಕೂಡ ಇದ್ದಾರೆ ಅಲ್ಲಿ, ವಿ ಎ ಮತ್ತು ಆರ್ ಐಗಳು. ಅವ್ರ ಜೊತೆ ತಾವೇನೈತಲ್ಲ ಕೋಆರ್ಡಿನೇಷನ್ ಮಾಡಿಕೊಂಡು ತಮ್ಮದು ಸಹಕಾರ ಅಷ್ಟೇ ಮುಖ್ಯ. ದಯಮಾಡಿ ಯಾರೂ ಇದಕ್ಕೆ ಯಾವುದೂ ಆಸ್ಪದ ಕೊಡ್ಲಾರ್ದಂಗೆ, ಯಾವುದೇ ಹಾನಿ ಆಗ್ಲಾರ್ದಂಗೆ. ಮೇನ್ ನಮ್ಮದು ಇದು ಏನಪ್ಪ ಅಂತಂದ್ರೆ ಏಮು ನಮ್ಮದು ಒಂದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಯಿತು, ತಾಲೂಕು ಅಡ್ಮಿನಿಸ್ಟ್ರೇಷನಿಂದ ಯಾವುದೇ ಜನ ಅಥವಾ ಜಾನುವಾರು ಹಾನಿ ಆಗಬಾರ್ದು, ಅದೇ ಒಂದು ನಮ್ಮ ಮುಖ್ಯ ಉದ್ದೇಶ. ಅದಕ್ಕೆ ದಯಮಾಡಿ ತಮ್ಮ ಸಹಕಾರ ಕೂಡ ನಮ್ಗೆ ಅಷ್ಟೇ ಆಗತ್ತೆ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.